ಉತ್ತರ ಕರ್ನಾಟಕದ ಪ್ರತಿಷ್ಠಿತ ದತ್ತಾ ಡೆವಲಪರ್ ಪ್ರಾಪರ್ಟೀಸ್ ಅವರಿಂದ ಗದಗ ತಾಲೂಕು ಮುಳಗುಂದ ಪಟ್ಟಣದಲ್ಲಿ ಒಂಬತ್ತು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ವಸತಿ ನಿವೇಶನಕ್ಕಾಗಿ ಅಭಿವೃದ್ಧಿಪಡಿಸುತ್ತಿರುವ ಬಸವನಗರ ಉದ್ಘಾಟನಾ ಕಾರ್ಯಕ್ರಮ ಮುಳಗುಂದದ ಬಾಲಲೀಲಾ ಮಹಾಂತ ಶಿವಯೋಗಿ ಕಲಾಭವನದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ದತ್ತಾ ಗ್ರೂಪ್ನ ಚೇರ್ಮನ್ನರಾದ ಕಿರಣ್ ಭೂಮಾ, ದತ್ತಾ ಗ್ರೂಪ್ ಬಹಳ ಕಡಿಮೆ ಅವಧಿಯಲ್ಲಿ ಸುಸಜ್ಜಿತ ಬಡಾವಣೆಗಳನ್ನು ನಿರ್ಮಾಣ ಮಾಡುವ ಮೂಲಕ ಜನರ ವಿಶ್ವಾಸಕ್ಕೆ ಪಾತ್ರವಾಗಿದ್ದು, ಮುಳುಗುಂದದಲ್ಲಿಯೂ ಸಾರ್ವಜನಿಕರಿಗೆ ಯೋಗ್ಯ ದರದಲ್ಲಿ ಅಭಿವೃದ್ಧಿಪಡಿಸಿದ ನಿವೇಶನಗಳನ್ನು ಸಿದ್ಧಪಡಿಸಲಾಗುತ್ತಿದೆ ಎಂದರು.
ದತ್ತಾ ಗ್ರೂಪ್ ಇಷ್ಟೊತ್ತನ ಎಲ್ಲರೂ ಪ್ರಾಸ್ತಾವಿಕ ಮಾತಾಡೋ ಮುಂದೆ ನಮ್ಮ ನಾರಾಯಣ ಅವ್ರು ಹೇಳಿದರು, ನಾವು ಭಾಳ ಏನ ಇಪ್ಪತ್ತ್ ಮೂವತ್ತು ವರ್ಷದ ಕಂಪ್ನಿ ಅಲ್ಲ, ಈಗ ಒಂದು ಏಳು ವರ್ಷದ ಕಂಪ್ನಿ. ಈ ಒಂದು ಏಳು ವರ್ಷದೊಳಗೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರ, ದೇವರ ಆಶೀರ್ವಾದದಿಂದ ನಲವತ್ತಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನು ನಾವು ಮಾಡೀವಿ. ಅದ್ರಾಗ ಆಲ್ರೆಡಿ ಇಪ್ಪತ್ತೈದು ಪ್ರಾಜೆಕ್ಟ್ ಆಲ್ರೆಡಿ ಕಂಪ್ಲೀಟ್ ಮಾಡೀವಿ. ನೀವು ಎಲ್ಲ ಕಡೆನೂ ನೋಡ್ಬೋದು. ನಾವು ಬರೀ ಹೇಳೋರಲ್ಲ, ನಾವು ಮಾಡೋರು. ಯಾಕಂದ್ರೆ ಭಾಳ ಬಿಡಿ ಎಲ್ಲರೂ ಹುಬ್ಳಿ ಗದಗ ಅಡ್ಡಾಡ್ತಿರ್ತೀರಿ. ನೀವು ಹಿಂಗೆ ಹುಬ್ಬಳ್ಳಿಯಿಂದ ಗದಗ ಬರ್ಬೇಕಾರೆ ನೀವು ಹಂಗೆ ಬಸ್ ಒಳಗೆ ಹಿಂಗೆ ಅಂತ ಎಡಕ್ಕೆ ಗೋಣ ಹಾಕಿದ್ರಂದ್ರೆ ಫುಲ್ ರೋಡ್ಗುಂಟ ಐದುನೂರು ಪ್ಲಾಟ್. ಅಲ್ಲಿ ಒಂಟ ಹನುಮಾನ್ ದೇವಸ್ಥಾನ ಐತಿ. ಸೊ ಅದಕ್ಕೆ ಒಂಟ ಹನುಮಾನ್ ನಗರ ಅಂತಂದು ಹೆಸರಿಟ್ಟು ಅದೊಂದು ಭಾಳ ದೊಡ್ಡ ಲೇಔಟ್ ಮಾಡೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗೈತಿ. ಏನು ಬಸವನಗರ ನಾವು ಯಾಕೆ ಮುಳುಗುಂದಕ್ಕೆ ಬಂದ್ವಿ ಅನ್ನೋಕೊಂದು ಹಂಗೆ ನಾವು ಸುಮ್ಮ ಗದಗ, ಹುಬ್ಳಿ ಇಂಥಲ್ಲೆಲ್ಲ ಮಾಡಾಕತ್ತಿದ್ವಿ. ನಮ್ಮ ಗದಗ ಒಳಗೆ ಈಗ ಆಲ್ಮೋಸ್ಟ್ ಹದಿನೈದು ಲೇಔಟ್ ಅದಾವು. ಈಗ ಹುಬ್ಳಿ ಒಳಗೆ ಮೂರು ಲೇಔಟ್ ಅದಾವು. ಮುಂದೆ ಹೋಗ್ಕೊಂಡು ಮನ್ ಮೊನ್ನೆ ಹದಿನೈದು ದಿವಸದಿಂದ ಕುಂದಗೋಳ ಒಳಗೆ ಲಾಂಚ್ ಮಾಡಿ. ಯಾಕೆ ಕುಂದಗೋಳದೊಳಗೆ ಅಂತ ಅಲ್ಲೊಂದು ನಮಗೆ ಹಿಂಗೆ ಈಗ ಊರೊಳಗೆ ಈಗ ಹೆಂಗೆ ನಮ್ಮ ಮುಳುಗುಂದೊಳಗೆ ಸಿಕ್ಕೈತೆ, ಅಲ್ಲಿ ಊರೊಳಗೆ ಒಂದು ಹತ್ತು ಎಕರೆ ನಮ್ಮ ಲೇಔಟ್ ಸಿಕ್ತು. ಸೊ ಅದಕ್ಕೆ ಮಾಣಿಕ್ಯ ನಗರ ಅಂತ ಹೆಸರಿಟ್ಟಿವಿ. ಆ ಕುಂದಗೋಳಕ್ಕೆ ಹೋದ್ರು ನಮಗೆ ಇಲ್ಲಿ ಮುಳುಗುಂದಾಗ ಹೆಂಗೆ ನೀವು ಪ್ರೀತಿ ತೋರ್ಸಿರ, ಹಂಗೆ ಕುಂದಗೋಳದಾಗೂ ಪ್ರೀತಿ ತೋರ್ಸ್ಯಾರ. ಸೊ ಅದಕ್ಕೆ ಕುಂದಗೋಳ ಮುಗಿಸಿ ಈಗ ಮುಳುಗುಂದಕ್ಕೆ ಬಂದೀವಿ. ಸೊ ಅದಕ್ಕೆ ಮುಳುಗುಂದವ್ರು ನಮಗೆ ಯಾವಾಗಲೂ ಪ್ರೀತಿ ತೋರಿಸಿ ಏನಿಲ್ಲ ನಗರ ಅಂತಂದ್ರೆ ಇಲ್ಲಿಂದ ಅಗದಿ ಮುನ್ನೂರು ನಾಲ್ಕುನೂರು ಮೀಟರ್ ಐತಿ. ಇಲ್ಲಿ ನಮ್ಮ ಬಾಲಲೀಲಾ ಕಲ್ಯಾಣ ಮಂಟಪದಿಂದ ಮುನ್ನೂರು ನಾಲ್ಕುನೂರು ಮೀಟ್ರಿಗೆ ನಮ್ಮ ಈಗೇನು ನಾವು ತೊಗೊಂಡಂಥ ಲ್ಯಾಂಡ್ ಐತಿ. ಆ ಲ್ಯಾಂಡನ್ನ ನಾವು ಈಗ ಆಲ್ರೆಡಿ ಈಗ ಒಂದು ಮೂರರಿಂದ ಆರು ತಿಂಗಳಿಂದ ನಾವು ತೊಗೊಂಡೀವಿ. ಸೊ ಅದನ್ನು ಎನ್ ಎ ಪ್ರೊಸೆಸ್ ಹೋಗೈತಿ. ಇದಕ್ಕೆ ಬಸವನಗರ ಅಂತ ಹೆಸರು ಯಾಕೆ ಬಂತಂದ್ರೆ, ನಾವು ಎಲ್ಲ ಒಂದು ಪ್ರಾಜೆಕ್ಟಿಗೆ ಒಂದೊಂದು ಹೆಸರು ಇಡ್ತೀವಿ. ಹಂಗೆ ದತ್ತಾ ಹಾರ್ಮನಿ, ದತ್ತಾ ಫಾರ್ಮ್ ಲ್ಯಾಂಡ್, ಈಗ ದತ್ತಾ ವಿಂಡ್ ಸಾಂಗ್ ಅಂತ ಹೇಳಿ. ಸೊ ಇದಕ್ಕೆ ಬಸವನಗರ ಯಾಕೆ ಇಟ್ಟಿವಿ ಅಂತಂದ್ರೆ, ಈಗ ಅಲ್ಲಿ ಮೇಲ್ ಮೇನ್ ನಮ್ಮ ಬಯಲ್ ಬಸವಣ್ಣ ದೇವಸ್ಥಾನ. ಸೊ ಅದಕ್ಕೆ ಆ ಒಂದು ಇದನ್ನ ಬರಕಂತ ದತ್ತಾ ಬಸವನಗರ ಅಂದ್ರೆ ಬಸವಣ್ಣ ದೇವಸ್ಥಾನ ಇದ್ದಕ್ಕೆ ಬಸವ.
ಬಸವನಗರ ಅಂತ ಹೇಳಿ ಇಟ್ಟಿವಿ. ನಾವು ಎಲ್ಲ ಲೇಔಟ್ ಒಳಗೆ ಮಾಡೋದು ಹಂಗೆ ಎಲ್ಲರೂ ಮಾಡ್ದಂಗೆ ರೋಡು, ನೀರು, ಲೈಟು ಅಷ್ಟ ಅಂತಲ್ಲ, ಅಗದಿ ಈಗಿನ ಕಾಲದ ಪ್ಲಾನ್, ಗಾರ್ಡನ್, ಆಮ್ಯಾಗ ಫಿನಿಶಿಂಗ್, ಆಮ್ಯಾಗ ಅದೆಲ್ಲ ಆರ್ಚ್ ಎಲ್ಲ ಮಾಡೋ ಕೆಲಸನ ಈಗಾಗಲೇ ಮುಂದಿನ ದಿನಮಾನಗಳು ಆರಿಂದ ಒಂಬತ್ತು ತಿಂಗಳು ಮುಗಿಸಿ ಹಂಡ್ರೆಡ್ ಪರ್ಸೆಂಟ್ ಲೇಔಟ್ ನಿಮಗೆಲ್ಲ ಡೆಲಿವರಿ ಕೊಡುವಂಥ ಕೆಲಸ ಮಾಡ್ತೀವಿ.
ಕನೆಕ್ಷನ್, ವಾಟರ್ ಪೈಪ್ ತಕ್ಕಂಗೆ ಏನೇನು ಕೊಡ್ತಾರೋ.
ಈಗ ಆಲ್ರೆಡಿ ನಮ್ಗೆ ನೂರ ಅರವತ್ತು ಪ್ಲಾಟ್ ಅದಾವು.
ಸರ್ಕಾರದಿಂದ ಆಲ್ರೆಡಿ ನಿಮ್ಮ
ನೂರ ಹತ್ತು ಪ್ಲಾಟ್ ಆಲ್ರೆಡಿ ಬುಕ್ ಆಗ್ಬಿಟ್ಟವು. ನಾವು hundred and ten plots book ಆಗ್ಯಾವ. ಇನ್ನೊಂದು ಭಾಳ ಎಲ್ಲ ಆರು ಅಗದಿ ಐವತ್ತರಿಂದ ಅರವತ್ತು ಪ್ಲಾಟ್ ಅದಾವು. ಈ ಒಂದು ಕಾರ್ಯಕ್ರಮ ಮುಗಿದಿಂದ ಇಲ್ಲ ನಮ್ಮ ಎಲ್ಲ ದತ್ತಾ ಕಂಪ್ನಿಯವ್ರು ಇರ್ತಾರ, ನೀವು ಯಾರು ಬೇಕಂದ್ರೆ ಅವ್ರ ನಂಬರ್ ತಗೋರಿ, ಅವ್ರಿಗೆ ಸಜೆಷನ್ ಮಾಡ್ತಾರ.
ಬರ್ತಾರ, ಅವರೆಲ್ಲ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಯಾವ
ನಾವು ಇದನ್ನ ಸುಲಭ ಏನು ಮಾಡೀವಿ ಅಂದ್ರೆ ಒಂದು ಆರು ಕಂತೊಳಗೆ ಮಾಡೀವಿ, ಇಲ್ಲ ಐದು ಕಂತೊಳಗೆ ಮಾಡೀವಿ. ಈ ರೊಕ್ಕನೂ ಒಮ್ಮೆ ಈಗ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿದಂಗೆ ಒಟ್ಟು ಐದು ಕಂತು ಮಾಡೀವಿ. ನಾವು ಏಳು ಲಕ್ಷ ರೂಪಾಯಿಗೆ ಒಂದು ಪ್ಲಾಟ್ ಕೊಡತ್ತೀವಿ. ಎಲ್ಲ ಬಂತಿದ್ರೊಳಗೆ ಏಳು ಲಕ್ಷ ಅಂದ್ರೆ ಹನ್ನೊಂದು ನೂರ ಅರವತ್ತ್ಮೂರು, ಹನ್ನೆರಡು ನೂರು ಸೈಜಿಂದ ಏಳು ಲಕ್ಷ ರೂಪಾಯಿ, ಮತ್ತು ಹದಿನೈದು ನೂರು ಸೈಜ್ ಇದ್ರೆ ಸ್ವಲ್ಪ ಹೆಚ್ಚಾಗ್ತೈತಿ.
ರೂಪಾಯಿ ಒಂದು
ಆಮೇಲೆ ಕಾರ್ನರ್ ಪ್ಲಾಟಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಮಾಡೀವಿ.
ಮುಂದಿನ ದಿನಮಾನೊಳಗೆ ನಿಮಗೆಲ್ಲ ಈ ಸ್ಕೀಮ್
ಎಲ್ಲ ನಮ್ಮ ಬ್ರೋಚರ್ಸ್ ಅದನ್ನೆಲ್ಲ ಕೊಡ್ತಾರ ನಮ್ಮ ಇವರು. ಏನು ಇದನ್ನ ಮಾಡ್ಕೊಂತ ಈಗ ಗದಗಿಂದ ಮುಳುಗುಂದ ಅಡ್ಡಾಡ್ತಿರ್ತೀರಿ. ಈಗ ಗದಗ ಮುಳುಗುಂದ ಅಡ್ಡಾಡೋ ಮುಂದೆ ನಾಗಾವಿ ಕ್ರಾಸ್ ಕಡೆ ಹಿಂಗೆ ಲೆಫ್ಟಿಗೆ ಒಂದು ನಮ್ದೊಂದು ತೋಟ ಬರ್ತದೆ, ದತ್ತಾ ಹಾರ್ಮನಿ ಅಂತೇಳಿ. ಅದನ್ನು ನಮ್ಮ ಸಂಕನೂರ್ ಸರ್ ಉದ್ಘಾಟನೆ ಮಾಡಿದ್ರೆ ಏನ ಅವ್ರ ಕೈಗುಣ ಹೆಂಗೆ ಅಂತಂದ್ರೆ ಏನು ಉದ್ಘಾಟನೆ ಮಾಡಿದ್ರೆ ಎಲ್ಲ ಖಾಲಿ ಆಗ್ಬಿಡ್ತಾವೆ.
ಸೊ
ಅದಕ್ಕೆ ನಮ್ಮ M L C Sankanur sir ಧನ್ಯವಾದ ತಿಳಿಸ್ಕೊಂತ ಈಗ ತಾನೇ ಮಾತಾಡೋಂಥ ಎಮ್ ಡಿ ಭಟ್ಟೂರ್ ಸರ್ ಹೇಳಿದರು. ಈಗ ಮೊನ್ನೆ ಅವರು, ಆಮೇಲೆ ನಮ್ಮ ಎಮ್ ಡಿ ಭಟ್ಟೂರ್ ಸರ್ ಅವರು, ಆಮೇಲೆ ಬಡ್ನಿ ಸಾಹೇಬರು ಅಲ್ಲೊಂದು ದೇವಸ್ಥಾನ ವಿಷಯ ಸಂಬಂಧ ನಮ್ಮ ಆಫೀಸಿಗೆ ಬಂದಿದ್ರು.
ಸಣ್ಣ ಬಡ್ಡಿ
ಇಲ್ರಿ ಮತ್ತು ನೀವು ಅದನ್ನು ತೊಗೊಂಡಿರಿ, ಅದು ಮತ್ತು ದೇವಸ್ಥಾನ ಐತಿ ನಮ್ಗೆ ಹಳೇದು, ಅದನ್ನು ಏನರ ಸಾಧ್ಯ ಆದ್ರೆ ನಮಗೆ ಬಿಟ್ಟು ಕೊಡ್ರಿ, ನಾವು ಒಂದು ಟ್ರಸ್ಟ್ ಮಾಡ್ಕೊಂಡಿವಿ, ಖರೀದಿ ಕೊಡ್ರಿ ಅಂತ ನಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾರ. ನಾವಾದರೂ ಅಣ್ಣಾರಿ ಸಾಹೇಬ್ರಿಗೆ, ಭಟ್ರು ಸಾಹೇಬ್ರಿಗೆ, ಮುರು ಮುರುಗೇಶ್ ಅಣ್ಣ ಮತ್ತು ಬಂದಂಥ ಎಲ್ಲ ಹಿರಿಯರಿಗೆ ಒಂದು ಮಾತು ಕೊಟ್ಟಿವಿ.
ಯಾರಿಗೆ ಆತು.
ನಾವು ಅಣ್ಣಾರ ದೇವ್ರ ಭಕ್ತಿದೀವಿ, ನಾವು ದೇವಸ್ಥಾನಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆ ಇಲ್ಲ, ಇನ್ನೂ ನಮ್ಮ ಕಡೆಯಿಂದ ಏನು ನಿಮಗೆ ಸಹಾಯ ಸಹಕಾರ ಬೇಕು ಹೇಳ್ರಿ, ಎಲ್ಲ ಮಾಡ್ಕೊಡ್ತೀವಿ. ನಾವು ದೇವಸ್ಥಾನ ಇನ್ನೂ ಅಭಿವೃದ್ಧಿ ಮಾಡ್ತೀವಿ. ಆ ದೇವಸ್ಥಾನ ಯಾವತ್ತೂ ಅಲ್ಲೇ ಹಾಕಿಸಿ ಅದು ಗಾರ್ಡನ್ ಮಾಡಿ ಇನ್ನೂ ಏನು ಸುಸಜ್ಜಿತ ಮಾಡ್ಬೇಕು ಆ ದೇ ಇದು ಬಸವಣ್ಣನ ನಮ್ಮ ಬ ಬಂದೀವಿ. ಸೊ ನೀವೆಲ್ಲ ನಮಗೆ ಸಹಕಾರ ಕೊಡ್ರಿ, ಆ ಬಸವಣ್ಣನ ಆಶೀರ್ವಾದದಿಂದ ಅದೊಂದು ಪ್ರಾಜೆಕ್ಟ್ ಸಕ್ಸಸ್ ಮಾಡೋಣ ಅಂತ ಹೇಳಿ ನಾ ಮೊನ್ನೆ ಮಾತು ಕೊಟ್ಟಿನಿ.
ಎಲ್ಲ ಮುಳುಗುಂದ ಜನತೆ ಬಂದಾರ ನಾ ಈಗ.
ಸೊ ಅದ್ರ ಪ್ರಕಾರ ಅದಕ್ಕೇನು ನಿಮ್ಮ ದೇವಸ್ಥಾನಕ್ಕೆ ನೀವು ಖರೀದಿ ಕೊಡು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಟೆಕ್ನಿಕಲ್ ಒಳಗೆ ಏನಾರ ನೋಡ್ಕೊಂಡು ಖರೀದಿ ಕೊಡಾಕ್ ಬಂದ್ರೆ ಅದು ಖರೀದಿ ಕೊಡೋ ಕೆಲಸನೂ ಮಾಡ್ತೀವಿ. ಇಲ್ಲ ಅಂತಂದ್ರೆ ಅದಕ್ಕೆ ಏನು ದೇವಸ್ಥಾನ ಅಭಿವೃದ್ಧಿ ಮಾಡೋ ಕೆಲಸ ಏನೈತೆ ಹಂಡ್ರೆಡ್ ಪರ್ಸೆಂಟ್ ದೇವಸ್ಥಾನ ಅಭಿವೃದ್ಧಿ ಮಾಡೋ ಕೆಲಸ ನಾವು ನೀವೆಲ್ಲರೂ ಕೂಡಿ ಮಾಡೋಣ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮುಳುಗುಂದ ಗವಿಮಠ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಶ್ರೀಗಳು ವಹಿಸಿದ್ದರು. ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಎಸ್ ವಿ ಸಂಕನೂರ್ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯರಾದ ಮಹದೇವಪ್ಪ ಭಟ್ಟೂರ್, ಷಣ್ಮುಖಪ್ಪ ಬಡ್ನಿ, ಮುರುಗೇಶ್ ಬಡ್ನಿ, ಗುರುಶಾಂತ್ ಮಟ್ಟಿ, ಬಸವರಾಜ್ ಹಾರೋಗೇರಿ, ಮಂಜುನಾಥ್ ಮಟ್ಟಿ ಸೇರಿದಂತೆ ದತ್ತಾ ಸಮೂಹ ಸಂಸ್ಥೆಯ ಪಾಲುದಾರರು ಉಪಸ್ಥಿತರಿದ್ದರು.